ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಪ್ರಶಾಂತ್ ನಾತು ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಘಟನೆ ನಡೆದಿದ್ದು ಕಳೆದ ಮಂಗಳವಾರ, ಎಂಟು ದಿನ ಕಳೆದು ಹೋಗಿದೆ ಘಟನೆ ನಡೆದು. ಇವತ್ತಿಗೂ ಕೂಡ ಇಡೀ ದೇಶ ಎದುರು ನೋಡ್ತಾ ಇದೆ ಭಾರತದ ಪ್ರತೀಕಾರ ಏನಾಗಿರುತ್ತೆ ಅಂತ. ಈಗ ಸೇನೆಗೆ ಆ ಪರಮಾಧಿಕಾರವನ್ನ ಸರ್ಕಾರ ಕೊಟ್ಟಿದೆ. ಸೊ ಯಾವ ರೂಪದಲ್ಲಿ ನೀವು ಪ್ರತೀಕಾರವನ್ನ ತೀರಿಸ್ಕೋತೀರಿ, ಹೇಗೆ, ಎಲ್ಲಿ, ಯಾವಾಗ ಇದನ್ನ ನಿರ್ಧಾರ ಮಾಡಿ ಅಂತ. ಸೊ ಒಂದು ಘಟ್ಟಕ್ಕೆ ಬಂದು ತಲುಪಿದೆ ಅಂತ ಅನ್ಸುತ್ತಾ ಪ್ರತೀಕಾರದ ಕಿಚ್ಚು?
ಶ್ವೇತಾ ನೋಡಿ, ಮಂಗಳವಾರದ ಘಟನೆಯ ನಂತರ ಒಂದು ವಾರ ಆಯಿತು. ನಿನ್ನೆ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸುದೀರ್ಘವಾಗಿರ್ತಕ್ಕಂಥ ಸಭೆಗಳ ಮೇಲೆ ಸಭೆಗಳನ್ನು ನಡೆಸಿದ್ದಾರೆ. ಮೊನ್ನೆ ರಾಜನಾಥ್ ಸಿಂಗ್ ಮತ್ತು Chief of Defence Staff Anil Chauhan ಹಾಗೂ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಜೊತೆ ನರೇಂದ್ರ ಮೋದಿ ನಲವತ್ತು ನಿಮಿಷಗಳ ಕಾಲ ಚರ್ಚೆ ನಡೆಸಿದರು. ನಿನ್ನೆ ಕೂಡ ಮೂರು ಸೇನೆಗಳ ಮುಖ್ಯಸ್ಥರು ಮತ್ತು Chief of Defence Staff, National Security Adviser Ajit Doval ಜೊತೆ ಮತ್ತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ಆ ಸಭೆಯಲ್ಲಿದ್ದರು. ಅವರ ಜೊತೆ ಒಂದು ಸುದೀರ್ಘ ಮಾತುಕತೆಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ನಡೆಸಿದ್ದಾರೆ. ಆ ಸಭೆಯಲ್ಲಿ ಪ್ರಮುಖವಾಗಿ ಸೇನೆಗೆ ಸಂಪೂರ್ಣವಾಗಿರ್ತಕ್ಕಂಥ ಆಪರೇಷನಲ್ ಸ್ವಾತಂತ್ರ್ಯವನ್ನು ನೀಡಲಾಗಿದೆ ಅಂತಕ್ಕಂಥದ್ದನ್ನು ಸರ್ಕಾರದ ಉನ್ನತ ಮೂಲಗಳು ತಿಳಿಸಿವೆ. ಅದರ ಅರ್ಥ ನೋಡಿ, ಪೊಲಿಟಿಕಲ್ ಹೆಡ್ಸ್ ಏನಿದ್ದಾರೆ, ಏನು ನಿರ್ಧಾರವನ್ನು ತೆಗೆದುಕೊಳ್ಬೇಕು, ಯಾವ ಟಾರ್ಗೆಟ್ ಅಂತಕ್ಕಂಥದ್ರ ಬಗ್ಗೆ ಪೊಲಿಟಿಕಲ್ ಹೆಡ್ಸ್ಗಳು ನಿರ್ಧಾರ ಮಾಡಿದರೆ ಅದನ್ನು ಎಕ್ಸಿಕ್ಯೂಷನ್ ಹೇಗೆ ಮಾಡಬೇಕು ಅಂತಕ್ಕಂಥದ್ದರ ಒಂದು ಸ್ವಾತಂತ್ರ್ಯವನ್ನು ಮೂರು ಸೇನೆಗಳ ಮುಖ್ಯಸ್ಥರಿಗೆ ನೀಡಲಾಗಿದೆ. ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಕೂಡ ಆ ಸಭೆಯಲ್ಲಿ ಭಾಗವಹಿಸಿದರು. ಅದಾದ ಮೇಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು Amit Shah one to one ಸಭೆಯನ್ನು ನಡೆಸಿದರು. That is very important ಆಗಿರ್ತಕ್ಕಂಥ ಒಂದು ಸಭೆ. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ ಹನ್ನೊಂದು ಗಂಟೆಗೆ ನಡೆಯುತ್ತೆ. ಹನ್ನೆರಡು ಗಂಟೆಗೆ Cabinet Committee on Political Affairs ನಡೆಯುತ್ತೆ. ಒಂದು ಗಂಟೆಗೆ Cabinet Committee on Economic Affairs ಸಭೆಯನ್ನು ಶೆಡ್ಯೂಲ್ ಮಾಡಲಾಗಿದೆ. ಅಂದರೆ ಸಿ ಸಿ ಎಸ್ ಈ ವಾರದಲ್ಲಿ ಎರಡನೇ ಬಾರಿಗೆ ಸಭೆ ಸೇರ್ತಾ ಇದೆ. ಬುಧವಾರ ಸಂಜೆ ಅಮಿತ್ ಶಾ ಶ್ರೀನಗರದಿಂದ ಬಂದ ನಂತರ ಈ ಒಂದು ಸಭೆಯನ್ನು ಕರೆದಿದ್ದರು. ನಾಳೆ ಇವತ್ತು ಮತ್ತೆ ಈ ಒಂದು ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ ಸಭೆಯನ್ನು ಕರೆಯಲಾಗಿದೆ. ಕೆಲ ಮೂಲಗಳು ಹೇಳುತ್ತಿರುವ ಪ್ರಕಾರ ಕಳೆದ ವಾರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಏನೆಲ್ಲ ಡೀಟೇಲ್ಸ್ ಕೇಳಿದರು, ಒಂದು ಮಿಲಿಟರಿ ಪ್ರಿಪೇರ್ಡ್ನೆಸ್ನ ಜೊತೆಗೆ ಮುಂದೇನು ಆ್ಯಕ್ಷನೇಬಲ್ ಆಗಿರ್ತಕ್ಕಂಥದ್ದು ಏನು ಮಾಡಬೇಕು ಅನ್ನೋದರ ಬಗ್ಗೆ ಸೇನೆ ಮತ್ತು ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಜೊತೆಗೆ ಸೇರಿಕೊಂಡು ಒಂದು ರೀತಿಯಾಗಿರ್ತಕ್ಕಂಥ ಪ್ರಪೋಸಲನ್ನು ಕೊಡಿ ಅನ್ನೋದನ್ನು ಏನು ಪ್ರಧಾನಮಂತ್ರಿ ಹೇಳಿದರು, ಆ ಪ್ರಪೋಸಲ್ ಬಗ್ಗೆ ಇವತ್ತು ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿಯಲ್ಲಿ ಪ್ರೆಸೆಂಟೇಷನ್ ನಡೆಯುತ್ತೆ ಅಂತಕ್ಕಂಥದ್ದನ್ನು ಕೂಡ ಮೂಲಗಳು ಹೇಳ್ತಾ ಇವೆ. ಇದನ್ನು ಖಚಿತಪಡಿಸಲಿಕ್ಕೆ, ಪುಷ್ಟೀಕರಿಸಲಿಕ್ಕೆ ಆಗಲ್ಲ, ಯಾಕಂದರೆ ತುಂಬ ಹೈಯೆಸ್ಟ್ ಲೆವೆಲಲ್ಲಿ ನಡೀತಕ್ಕಂಥ ಅತ್ಯಂತ ರಹಸ್ಯ ಮಾತುಕತೆಗಳು ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿಯಲ್ಲಿ ನಡೆಯುತ್ತವೆ. ಆದರೆ ಅನೇಕ ಮಿಲಿಟರಿ ವಿಶ್ಲೇಷಣಾಕಾರರು ತಮ್ಮ ಕಾಮನ್ ಸೆನ್ಸನ್ನು ಮತ್ತು ಹಿಂದಿನ ಪ್ರೆಸಿಡೆನ್ಸನ್ನು ಉಪಯೋಗಿಸ್ಕೊಂಡು ಹೇಳ್ತಾ ಇರತಕ್ಕಂಥದ್ದು ಆ ರೀತಿಯ ಸಾಧ್ಯತೆಗಳು ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿಯಲ್ಲಿವೆ. Cabinet Committee on Political Affairs ಯಾಕೆ ಕರೆಯಲಾಗಿದೆ ಅಂತಕ್ಕಂಥದ್ರ ಬಗ್ಗೆ ಕೂಡ ಕುತೂಹಲ ಇದೆ. ಸರ್ಕಾರ ಯಾವುದಾದ್ರೂ ರಾಜಕೀಯ ನಿರ್ಧಾರವನ್ನು ಜಮ್ಮು ಕಾಶ್ಮೀರಕ್ಕೆ ಸಂಬಂಧಪಟ್ಟಂತೆ ತೆಗೆದುಕೊಳ್ಳುತ್ತಾ ಅನ್ನೋದರ ಬಗ್ಗೆ ಕೂಡ ಚರ್ಚೆ ಇದೆ.
ಇಡೀ ಯುದ್ಧದ ಸನ್ನಿವೇಶದಲ್ಲಿ Cabinet Committee on Economic Affairs is understandable. ಹೀಗಾಗಿ ಸಿ ಸಿ ಇ ಎ ಸಭೆ ಕೂಡ ಒಂದು ಮಹತ್ವವನ್ನು ಪಡೆದುಕೊಂಡಿದೆ. ನೀವು ಕೇಳಿದಂತೆ ಪ್ರತಿಕಾರದ ಕಿಚ್ಚು, these are all operational details. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇದರ ಬಗ್ಗೆ ಸತತ ಸಭೆಗಳನ್ನು, ಚರ್ಚೆಗಳನ್ನು ನಡೆಸ್ತಾ ಇದ್ದಾರೆ. ಇದಕ್ಕೆ ನಾನಾ ರೀತಿಯಾಗಿರ್ತಕ್ಕಂಥ ಆಯಾಮಗಳಿವೆ. ಯಾಕಂದರೆ ತಕ್ಷಣ ಒಂದು ವೇಳೆ ಯುದ್ಧ ಆರಂಭ ಆಗೋದೇ ಇದ್ದರೆ ಮಂಗಳವಾರ ರಾತ್ರಿ, ಬುಧವಾರ ರಾತ್ರಿ ಶುರು ಆಗಬೇಕಿತ್ತು. ಭಾರತದ ಒಟ್ಟಾರೆ ಆಪರೇಷನಲ್ಲಿ ಪೂರ್ಣ ಪ್ರಮಾಣದ ಯುದ್ಧದ ಸನ್ನಿವೇಶ ಈಗಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಆದರೆ ಒಂದು ಮಿಲಿಟ್ರಿ ಆ್ಯಕ್ಷನನ್ನು ತೆಗೆದುಕೊಳ್ಬೇಕು. ಆ ಮಿಲಿಟ್ರಿ ಆ್ಯಕ್ಷನ್ ಏನು? ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಭಯೋತ್ಪಾದನಾ ಕೇಂದ್ರಗಳ, ತರಬೇತಿ ಕೇಂದ್ರಗಳ ಮೇಲೆ ಇನ್ನೊಮ್ಮೆ ದಾಳಿ ನಡೆಸಬೇಕಾ, ಅಥವಾ ಲಷ್ಕರ್ ಎ ತೊಯ್ಬಾ ಸೇರಿದಂತೆ ಏನು ಭಯೋತ್ಪಾದಕ ಸಂಘಟನೆಗಳಿವೆ ಅದರ ಚೀಫ್ಗಳನ್ನು ಟಾರ್ಗೆಟ್ ಆಗಿಟ್ಕೊಂಡು ಪ್ರಿಸಿಷನ್ ಇರ್ತಕ್ಕಂಥ ಒಂದು ಅಟ್ಯಾಕನ್ನು ನಡೆಸಬೇಕಾ ಅಂತಕ್ಕಂಥದ್ರ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ನಡೀತಾ ಇದೆ. ಇಲ್ಲ ರಾವಲ್ಪಿಂಡಿ, ಸಿಯಾಲ್ಕೋಟ್ ಸೇರಿದಂತೆ ಏನು ಪಾಕಿಸ್ತಾನದ ಸೇನೆಯ ಮುಖ್ಯ ಕಚೇರಿಗಳಿವೆ ಅವುಗಳ ಮೇಲೆ ದಾಳಿ ನಡೆಸಬೇಕಾ ಅಂತಕ್ಕಂಥದ್ರ ಬಗ್ಗೆ ಕೂಡ ಸರ್ಕಾರ ಮತ್ತು ಸೇನೆ ಯೋಜನೆ ರೂಪಿಸ್ತಾ ಇವೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಯಾವ ರೀತಿಯಾಗಿರ್ತಕ್ಕಂಥ ಆಪರೇಷನಲ್ ನಡೆಯುತ್ತೆ, ಮಿಲಿಟರಿ ಒಂದು ಟಾರ್ಗೆಟ್ ನಡೆಯುತ್ತೆ ಅಂತಕ್ಕಂಥದ್ರ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಇಲ್ಲ. And that that will be a surprise element ಅಂತಕ್ಕಂಥದ್ದು ಸ್ಪಷ್ಟ. ಆದರೆ ಇಲ್ಲಿಯವರೆಗಿನ ಘಟನಾವಳಿಗಳು, ನಿನ್ನೆ ಇನ್ನೊಂದು ಘಟನೆ ಕೂಡ ಸಂಜೆ ನಡೀತು. ಅದು ಆರ್ ಎಸ್ ಎಸ್ನ ಸರಸಂಘ ಚಾಲಕ ಮೋಹನ್ ಭಾಗವತ್ ಪ್ರಧಾನಮಂತ್ರಿಗಳ ನಿವಾಸಕ್ಕೆ ಬಂದು ಸುದೀರ್ಘವಾಗಿರ್ತಕ್ಕಂಥ ಚರ್ಚೆಯನ್ನು ನಡೆಸಿದರು. That is also a very important meeting ಅಂತ ಅನಿಸುತ್ತೆ. ಕಳೆದ ಒಂದು ವಾರದ ಸಭೆಗಳು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಟೋನ್ ಆ್ಯಂಡ್ ಟೆನರ್ ಏನಿದೆ, ಮಾತನಾಡ್ತಕ್ಕಂಥ ಶೈಲಿ ಏನಿದೆ ಅದನ್ನು ಗಮನಿಸಿದರೆ ಭಾರತ ಸರ್ಕಾರ ಮತ್ತು ಸೇ ಭಾರತದ ಸೇನೆ ಒಂದು ಮಿಲಿಟ್ರಿ ಆ್ಯಕ್ಷನನ್ನು ನಡೆಸುತ್ತೆ ಅಂತಕ್ಕಂಥದ್ರ ಬಗ್ಗೆ ಆ್ಯಂಬಿಗ್ವಿಟಿ ಇಲ್ಲ. ಆದರೆ ಯಾವಾಗ, ಎಲ್ಲಿ, ಹೇಗೆ, ಈಗಲೇ ನಡೆಸುತ್ತಾ, ಒಂದು ರೀತಿಯ ಸರ್ಪ್ರೈಸ್ ಎಲಿಮೆಂಟ್ಗೋಸ್ಕರ ಹದಿನೈದು ಇಪ್ಪತ್ತು ದಿನದ ಆದಮೇಲೆ ನಡೆಸುತ್ತಾ, ಇವತ್ತು ಸಿ ಸಿ ಎಸ್ ಮತ್ತಿಷ್ಟು ಕ್ರಮಗಳನ್ನು, ಸಿಂಧೂ ನದಿ ನೀರಿನ ಒಪ್ಪಂದವನ್ನು ಕೆಪ್ಟನ್ ಅಭಯನ್ಸೆಲ್ನ ಇಟ್ಟಿದ್ದಂತೆ ಇನ್ನಷ್ಟು ಕ್ರಮಗಳನ್ನು ತೆಗೆದುಕೊಳ್ಳುತ್ತಾ, Cabinet Committee on Political Affairs ಏನಿದೆ ಅದು ಮಹತ್ವದ ರಾಜಕೀಯ ನಿರ್ಣಯವನ್ನು ತೆಗೆದುಕೊಳ್ಳುತ್ತೆ ಅಂತಕ್ಕಂಥದ್ರ ಬಗ್ಗೆ ಕೂಡ ಕುತೂಹಲ ಇದೆ. ಒಂದಂತೂ ಸ್ಪಷ್ಟವಾಗ್ತಾ ಇದೆ, military action will take place. ಆದರೆ ಎಲ್ಲಿ, ಯಾವಾಗ, ಹೇಗೆ ಅಂತಕ್ಕಂಥದ್ದು these are operational details. Prime Minister Modi ನಿನ್ನೆಯ ಸಭೆಯಲ್ಲಿ ಇದನ್ನು ಸೇನೆಯ ಒಂದು ಸೇನೆಗೆ ಆ ಸ್ವಾತಂತ್ರ್ಯವನ್ನು ನೀಡಿದ್ದಾರೆ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. ಎಲ್ಲ ಸರ್ಕಾರಗಳು ಕೂಡ ಆಪರೇಷನ್ ಹೇಗೆ ನಡೆಸಬೇಕು ಅಂತಕ್ಕಂಥದ್ರ ಬಗ್ಗೆ they are the experts. ಅವರನ್ನು ಯಾವತ್ತೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡೇ ಆ ರೀತಿಯ ಟಾರ್ಗೆಟನ್ನು ಫಿಕ್ಸ್ ಮಾಡಲಾಗತ್ತೆ.
ಓಕೆ.
ಶ್ವೇತಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.